Hi, hello, welcome back to Ashok Agri Studio. ರೈತ ಮಿತ್ರರೇ ನಮಸ್ಕಾರ, ಅಶೋಕ್ ಅಗ್ರಿ ಸ್ಟುಡಿಯೋಗೆ ಸ್ವಾಗತ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ very important topic with interesting topic also. So ಅದನ್ನು ಮಾತಾಡೋಕ್ಕಿಂತ ಮುಂಚೆ ಲಾಸ್ಟ್ ವಿಡಿಯೋಗಳಲ್ಲಿ ಮ್ಯಾಕ್ಸಿಮಮ್ ಲೈಕ್ಸು ಕೊಡಿ ಅಂತಂದು ಹೇಳಿದ್ದೆ, ಕೊಟ್ಟಿದ್ದಾರೆ. ಸೊ ಅದಿನ್ನೂ ಹೆಚ್ಚಾದರೆ ನಂಗೆ ತುಂಬ ಸಪೋರ್ಟಿವ್ ಆಗಿರುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ಓಕೆ, ನೀವು ಲೈಕ್ ಮಾಡ್ತೀರಂತ ಹೇಳ್ಬಿಟ್ಟು ನಾನು ಆಶಿಸ್ತೀನಿ. ಓಕೆ, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಇಂಪಾರ್ಟೆಂಟ್ ಟಾಪಿಕ್ ಅಂದರೆ ಹೈನುಗಾರಿಕೆಗೆ ಸಂಬಂಧಪಟ್ಟಂತೆಯೇ. ಸೊ ಕೆಚ್ಚಲಿನ ಗಾತ್ರವನ್ನು ನಾವು ಇಂಪ್ರೂವ್ ಮಾಡ್ಬೋದಾ, ದೊಡ್ಡದಾಗಿ ಕೆಚ್ಚಲನ್ನ ಇಂಪ್ರೂವ್ ಮಾಡ್ಬೋದಾ, ಅಂದರೆ ದೊಡ್ಡದು ಮಾಡ್ಬೋದಾ ಚಿಕ್ಕದಾಗಿರೋದ್ರಿಂದ. ಸೊ ಅದಕ್ಕೆ ಏನಾದರೂ ಮೆಡಿಸಿನ್ ಇದೆಯಾ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಮಾತಾಡೋಣ. ಸೊ ಕೆಚ್ಚಲು ಅಂತಕ್ಕಂಥದ್ದು ಅಂದರೆ ಆ ಒಂದು ಅಡ್ಡರ್, ಹಸುಗಳಲ್ಲಿ ಅಡ್ಡರ್ ಇರುತ್ತಲ್ವ. ಸೊ ಸಾಮಾನ್ಯವಾಗಿ ಹಸುವಿನ ಒಂದು ಕೆಚ್ಚಲು 4 ಪಾರ್ಟ್ಸಿಂದ ಕೂಡಿರುತ್ತೆ, 4 ಭಾಗಗಳಿರುತ್ತೆ. ಬಟ್ ಕುರಿ ಮತ್ತು ಮೇಕೆ ಎರಡರಲ್ಲಿ ಕೇವಲ 2 ಭಾಗಗಳನ್ನು ಮಾತ್ರ ಅದು ಹೊಂದಿರುತ್ತೆ. ಸೊ ಇದರಲ್ಲಿ 4 ಪಾರ್ಟ್ಸನ್ನು ಹೊಂದಿರುತ್ತೆ. ಓಕೆ, ನಾವು ಕೃತಕವಾಗಿ ಕೆಚ್ಚಲಿನ ಗಾತ್ರವನ್ನು ಯಾವ ರೀತಿ ಇಂಪ್ರೂವ್ ಮಾಡಬೇಕು ಅನ್ನೋದು. ಇಷ್ಟಕ್ಕೂ ಕೆಚ್ಚಲಿನ ಗಾತ್ರವನ್ನು ಯಾಕೆ ಇಂಪ್ರೂವ್ ಮಾಡಬೇಕು ಅಂದರೆ, ಕೆಚ್ಚಲಿನ ಗಾತ್ರ ದೊಡ್ಡದಾಗಿದ್ದರೆ ಹಾಲಿನ ಉತ್ಪಾದನೆ ಹೆಚ್ಚಾಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಕೆಚ್ಚಲಿನ ಗಾತ್ರವನ್ನು ಹೆಚ್ಚು ಮಾಡಿದ್ರೆ ಒಳ್ಳೆಯದು. ಹೆಚ್ಚು ದೊಡ್ಡ ದೊಡ್ಡ ಕೆಚ್ಚಲುಗಳಿರುವಂಥ ಹಸುಗಳು ಹೆಚ್ಚಿನ ಹಾಲನ್ನು ಕೊಡ್ತಕ್ಕಂಥವು, ಚಿಕ್ಕ ಚಿಕ್ಕ ಕೆಚ್ಚಲಿರ್ತಕ್ಕಂಥ ಹಸುಗಳು ಕಡಿಮೆ ಹಾಲನ್ನು ಕೊಡ್ತಕ್ಕಂಥದ್ದು. ಅದರಿಂದ ಎಲ್ಲರೂ ಸಹ ಕೆಚ್ಚಲಿನ ಗಾತ್ರವನ್ನು ಹೆಚ್ಚು ಮಾಡೋದು ಏನಕ್ಕೆ ಅಂತ ಅಂದರೆ ಹಾಲಿನ ಉತ್ಪಾದನೆಯನ್ನು ಹೆಚ್ಚಿಸಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದಲೇ ಕೆಚ್ಚಲನ್ನು ದೊಡ್ಡದು ಮಾಡಲಿ, ದೊಡ್ಡದಾದರೆ ಚಂದ ಅನ್ನೋದು ಅವರ ಒಂದು ರೈತರ ಒಂದು ಅಭಿಪ್ರಾಯ ಇದೆ. ಆದ್ರೂ ಸಹ ನಾವು ಸ್ವಾಭಾವಿಕವಾಗಿ ಏನು ಹಸುವಿನ ಸಾಮರ್ಥ್ಯಕ್ಕೆ ತಕ್ಕಂತೆ ಕೆಚ್ಚಲಿರುತ್ತೆ ಅದರ ಒಂದು ಇರುವಿಕೆಗೆ ಆ ರೀತಿ ಇರೋದಕ್ಕೆ ಕಾರಣ ಏನು ಅಂತಂದರೆ ಅದರ ತಾಯಿಯಿಂದ ಮತ್ತು ತನ್ನ ಜೀನ್ಸ್, ತಂದೆಯಿಂದ ಬಂದಂತಹ ಜೀನ್ಸೇ ಅದರ ಒಂದು ಕಾರಣ, ಆ ಒಂದು ಕೆಚ್ಚಲಿನ ಗಾತ್ರ ಅಷ್ಟಿರೋದಕ್ಕೆ ಕಾರಣವಾಗಿರುತ್ತೆ. ಒಂದು ವೇಳೆ ಆ ಒಂದು ಕರುವಿನ ತಾಯಿಗೆ ಮತ್ತು ಆ ತಂದೆಯಿಂದ ಬರತಕ್ಕಂಥ ಜೀನ್ಸ್ಗಳಲ್ಲಿ ಯಾವ ರೀತಿ ವ್ಯತ್ಯಾಸ ಇರುತ್ತೋ ಅದರ ಮೇಲೆ ಈ ಒಂದು ಕೆಚ್ಚಲಿನ ಗಾತ್ರ ಡಿಪೆಂಡ್ ಆಗುತ್ತೆ. ಕರುವಿನಲ್ಲಿ ಅದಕ್ಕೆ ಸೂಕ್ಷ್ಮವಾಗಿರ್ತಕ್ಕಂತಹ ಎಲ್ಲ ರೀತಿಯ ಪೋಷಕಾಂಶಗಳು ದೊರೆತಿದ್ದೆ ಅದರಲ್ಲಿ ಅದರ ಒಂದು ಬೆಳವಣಿಗೆ ನೇರವಾಗಿ ಅದರ ಒಂದು ಬೆಳವಣಿಗೆ ಪ್ರಸ್ತುತ ಚೆನ್ನಾಗಿ ನಡೆದಿದ್ದರೆ ಅದು ಕೆಚ್ಚಲಿನ ಗಾತ್ರದಲ್ಲಾಗ್ಬೋದು, ಅದರ ಒಂದು ಬೆಳವಣಿಗೆ ಆಗ್ಬೋದು. ಚೆನ್ನಾಗಿದ್ದಾಗ ಮಾಮೂಲಿ ಅದು ಹಾಲು ಕೊಡೋ ಸಮಯದಲ್ಲಿ ಅದರ ಕೆಚ್ಚಲು ಅಂತಕ್ಕಂಥದ್ದು ದೊಡ್ಡದಾಗಿದ್ದೇ ಇರುತ್ತೆ. ಒಂದು ವೇಳೆ ಅದಕ್ಕೆ ಕುಂಠಿತ ಬೆಳವಣಿಗೆ ಇದ್ದಂಥ ಸಂದರ್ಭದಲ್ಲಿ ಅದರ ಒಂದು ದೇಹದ ಬೆಳವಣಿಗೆ ಮತ್ತು ಕೆಚ್ಚಲಿನ ಬೆಳವಣಿಗೆ ಎರಡೂ ಸಹ ಸಮಾನವಾಗಿ ಒಂದೇ ರೀತಿಯಾಗಿ ಕುಂಠಿತವಾಗಿರುತ್ತೆ. ಕರುವಿನಲ್ಲಿ ನಾವು ಯಾವ ರೀತಿಯ ಒಂದು ಪಾಲನೆ ಪೋಷಣೆ ಮಾಡಬೇಕು ಅದನ್ನೆಲ್ಲ ಮಾಡಿದ್ದೇ ಆದರೆ ಆ ಕರುವಿನ ಸಾಮರ್ಥ್ಯಕ್ಕೆ ತಕ್ಕಂತೆ ಕೆಚ್ಚಲು ಇದ್ದೇ ಇರುತ್ತೆ. ಸೊ ಅದು ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಇನ್ನು ಕಾಮನ್ ಆಗಿ ನಾವು ಕೆಚ್ಚಲಿನ ಗಾತ್ರವನ್ನು ಕೃತಕವಾಗಿ ಮೆಡಿಸಿನ್ ಮೂಲಕ ಯಾವ ರೀತಿ ನಾವು ಇಂಪ್ರೂವ್ ಮಾಡಬೇಕು ಇಷ್ಟಕ್ಕೂ ಆ ರೀತಿ ಮಾಡ್ಬೋದಾ, ಅದು ಇದೆಯಾ ಅನ್ನೋದನ್ನು ನೋಡೋದಾದರೆ ಇದೇ ಸ್ನೇಹಿತರೆ. ಆ ಒಂದು ಕೆಚ್ಚಲಿನ ಗಾತ್ರವನ್ನು ಇಂಪ್ರೂವ್ಮೆಂಟ್ ಮಾಡೋದಕ್ಕೋಸ್ಕರ ಕೆಲವೊಂದು ಮೆಡಿಸಿನ್ಸ್ ಇದೆ. ಸೊ ಅದನ್ನು ಯಾವ ರೀತಿ ಬಳಸಬೇಕು ಅನ್ನೋದನ್ನು ನಾನು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಇಷ್ಟಕ್ಕೂ ಯಾವ ಒಂದು ಮೆಡಿಸಿನ್ ಮುಖಾಂತರ ಈ ಒಂದು ಕೆಚ್ಚಲು ಗಾತ್ರವನ್ನು ಇಂಪ್ರೂವ್ ಮಾಡಬಹುದು, ಅಂದರೆ ದೊಡ್ಡದನ್ನು ಮಾಡಬಹುದು ಅನ್ನೋದು ಕೆಲವರು ಹೇಳ್ತಾರೆ. ನಾವು ಕೃತಕವಾಗಿ ಏನನ್ನಾದ್ರು ಬಲವಂತದಿಂದ ಅದನ್ನು ಇದು ಮಾಡಿದಾಗ ಹಿಗ್ಗಿಸಿದಾಗ ಅದು ಅಷ್ಟು ಸೂಕ್ತ ಅಲ್ಲ. ಸೊ ಅದು not comfortable, ಅದು ಚೆನ್ನಾಗಿರೋದಿಲ್ಲ ಹಸುಗೆ ಅನ್ನೋದು ಕೆಲವರು ಹೇಳ್ತಾರೆ. ಬಟ್ ನೋ ಪ್ರಾಬ್ಲಮ್, ಮಾಡಬಹುದು. ಮಾಡೋದ್ರಿಂದಲೂ ಸಹ ಹಾಲಿನ ಉತ್ಪಾದನೆ ಹೆಚ್ಚು ಮಾಡಬಹುದು. ಸೊ ಆ ಒಂದು ಇದಕ್ಕಿರ್ತಕ್ಕಂತಹ ಒಂದು ಮೆಡಿಸನ್ ಅಂದರೆ ವಿಟಮಿನ್ ಎಚ್ ಆ್ಯಂಡ್ ಬಯೋಟಿನ್ ಅಂತಕ್ಕಂಥ ಒಂದು ಮೆಡಿಸನ್ ಇದೆ. ಈ ಎರಡೂ ಸೇರಿ ಈ ಎರಡು ಮೆಡಿಸನ್ಸನ್ನು ನಾವು ಕರುವಿಗೆ ಹಸುವಿಗೆ ಕೊಡೋದ್ರಿಂದ, ಅಂದರೆ ಇದನ್ನು ಯಾವಾಗ ಕೊಡಬೇಕಪ್ಪ ಅಂತ ಅಂದರೆ ಕರು ಹಾಕುತ್ತೆ, ಇನ್ನು 2 ತಿಂಗಳಿಗೆ ಕರು ಹಾಕುತ್ತೆ ಅಂದರೆ ಕರು ಹಾಕೋಕ್ಕಿಂತ 2 ತಿಂಗಳು ಮುಂಚಿತವಾಗಿ ಈ ಮೆಡಿಸನನ್ನು ಹಸುವಿಗೆ ಕೊಟ್ಟಿದ್ದೆ ಆದಲ್ಲಿ ಆ ಕರು ಹಾಕಿದ ನಂತರ ಅದರ ಕೆಚ್ಚಲಿನ ಗಾತ್ರ ಆಟೋಮೆಟಿಕ್ಕಾಗಿ ಹೆಚ್ಚಾಗುತ್ತೆ. ಈ ವಿಟಮಿನ್ ಎಚ್ ಮತ್ತು ಬಯೋಟಿನ್ ಇವೆರಡೂ ಸಹ ಕೆಚ್ಚಲಿನ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಮೆಡಿಸನ್ ಆಗಿದೆ. ಇದು ಕೆಚ್ಚಲಿನ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಳೋಕ್ಕೆ ಇದು ಬಳಸೇ ಬಳಸ್ತೀವಿ. ಸೊ ಆ ಒಂದು ಆರೋಗ್ಯವನ್ನು ವೃದ್ಧಿ ಮಾಡೋದ್ರ ಮುಖಾಂತರ ಕೆಚ್ಚಲನ್ನು ನಾವು ಹಿರಿದಾಗಿ ಮಾಡ್ಬೋದು, ಗಾತ್ರದಲ್ಲಿ ಹೆಚ್ಚಾಗಿ ಮಾಡ್ಬೋದು. ಹೆಚ್ಚಾಗಿ ಮಾಡೋದ್ರಿಂದ ಹಾಲು ಸಹ ಹೆಚ್ಚಾಗುತ್ತೆ. ಮತ್ತು ಇದು ಯಾವಾಗ ಕೊಡಬೇಕಂದ್ರೆ ಕರು ಹಾಕೋಕ್ಕಿಂತ 2 ತಿಂಗಳು ಮುಂಚಿತವಾಗಿ ಕೊಡಬೇಕು. ಕಂಟಿನ್ಯೂಸ್ ಆಗಿದು ಒಂದು 15 ದಿನಗಳ ತನಕ ಈ ಒಂದು ಮೆಡಿಸನನ್ನು ಬಳಸಬಹುದು. ಎಷ್ಟು ಒಂದು ಗಾತ್ರದಲ್ಲಿ ಯಾವ ಒಂದು ಕ್ವಾಂಟಿಟಿಯಲ್ಲಿ ಇದನ್ನು ಬಳಸಬೇಕಪ್ಪ ಅಂದರೆ ಡೈಲಿ 2 ಟೈಮ್ಸು 5 ml 5 ml ಅನ್ನು ನಾವು ಇದರಲ್ಲಿ ಕೊಡಬಹುದು. ಸೊ ಇದು ಫೀಡ್ ಮುಖಾಂತರ ಆದರೂ ಕೊಡಬಹುದು, ಈ ಕೊಡ್ತಕ್ಕಂತಹ ದಾಣಿ ಮಿಶ್ರಣದ ಮುಖಾಂತರ ಆದರೂ ಇದನ್ನು ಕೊಟ್ಟು ನಾವು ದೇಹವನ್ನು ಸೇರಿಸಬಹುದು. ಸೊ ಇದು ಬಂದ್ಬಿಟ್ಟು ನಿಮಗೆ ಕೇವಲ ಒಂದು 250 ml ಮತ್ತು 500 ml ಅಲ್ಲಿ ಮಾತ್ರ ಈ ಒಂದು ವಿಟಮಿನ್ ಎಚ್ ಮತ್ತು ಬಯೋಟಿನ್ಗಳು ಸಿಗ್ತಕ್ಕಂಥದ್ದು. ಸೊ ಆ ಒಂದು ಎರಡನ್ನೂ ಸಹ ನೀವು ಬಳಸಬೇಕು ಕಂಪಲ್ಸರಿ, ವಿಟಮಿನ್ ಎಚ್ ಮತ್ತು ಬಯೋಟಿನ್ನು. ಈ ವಿಟಮಿನ್ ಎಚ್ ಅಂತಕ್ಕಂಥದ್ದು UDR strong H ಅಂತಕ್ಕಂಥ ಒಂದು ಮೆಡಿಸಿನ್ ಸಿಗುತ್ತೆ. ಅದು ಕಂಪನಿ ಒಂದು UDR ಅಂತಂದರೆ ಅಡ್ಡರ್ ಸ್ಟ್ರಾಂಗ್ ಎಚ್ ಅಂತಕ್ಕಂಥ ಒಂದು ಕಂಪನಿ ನೇಮು. ನೀವು ಅದನ್ನಾದರೂ ಬಳಸ್ಬೋದು. ಬೇರೆ ಬೇರೆ ಕಂಪ್ನಿಗಳಿದಾವೆ ಇದರಲ್ಲಿ. ಸೊ ನೀವು ಅದನ್ನು ಸಹ ಬಳಸ್ಬೋದು. ಈ ಒಂದು ಇದರಲ್ಲಿ ಕಾಮನ್ ಆಗಿ ಇವೆರಡೇ ಅಲ್ಲದೆ 5 ವಿಟಮಿನ್ಗಳು ಇದರಲ್ಲಿ ಇರ್ತವೆ. ಯಾವುದರಲ್ಲಿ? ವಿಟಮಿನ್ ಎಚ್ ಆ್ಯಂಡ್ ಬಯೋಟಿನ್ ಈ ಒಂದು ಮೆಡಿಷನಲ್ಲಿ ಒಟ್ಟು 5 ವಿಟಮಿನ್ಸ್ ಇರ್ತವೆ. ಆ 5 ವಿಟಮಿನ್ಸ್ ಯಾವ್ಯಾವ ಅಂದರೆ A, E, C, D ವಿಟಮಿನ್ಗಳು ಇದರಲ್ಲಿ ಓವರ್ ಆಲ್ ಮಿಕ್ಸ್ ಆಗಿ ಈ ಒಂದು ಮೆಡಿಷನ್ ರೆಡಿ ಆಗಿರುತ್ತೆ. ಇದು ಕೆಚ್ಚಲಿನ ಆರೋಗ್ಯ ಮತ್ತು ಹಸುವಿನ ಆರೋಗ್ಯಕ್ಕೆ ಉತ್ತಮವಾಗಿರ್ತಕ್ಕಂಥ ಪೋಷಣೆಯನ್ನು ನೀಡ್ತಕ್ಕಂಥ ಒಂದು ಮೆಡಿಸಿನ್ ಇದಾಗಿರುತ್ತೆ. ಸೊ ನೀವು ಇದರಲ್ಲಿ ಕೊಡ್ತಾ ಇದರಲ್ಲಿ ಆ ಒಂದು ಅಡ್ಡರ್ ಹೆಲ್ತಿಯನ್ನು ಕಾಪಾಡ್ತಾ ಹಾಲಿನ ಉತ್ಪಾದನೆಯನ್ನು ಹೆಚ್ಚು ಮಾಡ್ಕೋಬಹುದು. ಸೊ ಕೇವಲ 5 ml ಅನ್ನು ಮಾತ್ರ ಒಂದು ಟೈಮ್ಗೆ ದಿನಕ್ಕೆ 2 ಬಾರಿ. ಇದು ಯಾವಾಗ ಕೊಡಬೇಕು ಅಂತಂದರೆ ಕರು ಹಾಕೋಕ್ಕಿಂತ 2 ತಿಂಗಳು ಮುಂಚಿತವಾಗಿಯೇ ಇದನ್ನು ಬಳಕೆ ಮಾಡ್ತಾ ಬಂದಿದ್ದೆ ಆದರೆ ಕೆಚ್ಚಲಿನ ಗಾತ್ರವನ್ನು ಹೆಚ್ಚಿಸಿ ಸೊ ನಾವು ಹಾಲನ್ನು ಅಧಿಕ ರೀತಿಯಲ್ಲಿ ಉತ್ಪಾದನೆ ಮಾಡೋದಕ್ಕೆ ಸಹಾಯ ಆಗುತ್ತೆ. ಸೊ ಎಲ್ಲರಿಗೂ ಸಹ, ಎಲ್ಲ ರೈತರು ಸಹ ಹೆಚ್ಚು ಉತ್ಪಾದನೆಯನ್ನು ಮಾಡಬೇಕು, ಹೆಚ್ಚು ಹಣ ಗಳಿಸಬೇಕು, ರೈತರು ಉದ್ಧಾರ ಆದ್ರೇ ದೇಶ ಉದ್ಧಾರ ಆಗುತ್ತೆ ಅನ್ನೋ ಉದ್ದೇಶದಿಂದ ರೈತರಿಗೆ ಏನೆಲ್ಲ ಅನುಕೂಲ ಆಗುತ್ತೆ ಅದರೆಲ್ಲರ ಬಗ್ಗೆ ನಾವು ಸಂಶೋಧನೆ ಮಾಡಿ, ಅಂದರೆ ಅದರ ಬಗ್ಗೆ ಗ್ಯಾದರ್ ಮಾಡಿ ತಿಳಿಸೋದಕ್ಕೆ ಮ್ಯಾಕ್ಸಿಮಮ್ ಕೃಷಿ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ನನಗೆ ಸಪೋರ್ಟ್ ಮಾಡೋದು ನಿಮ್ಮ ಕರ್ತವ್ಯ ಅಷ್ಟೇ. ನೀವು ಸಪೋರ್ಟ್ ಮಾಡಿ ನಿಮಗೆ ಮ್ಯಾಕ್ಸಿಮಮ್ ಇನ್ಫಾರ್ಮೇಷನ್ ಕೊಡೋದಕ್ಕೆ ನಾವು ಟ್ರೈ ಮಾಡ್ತಾ ಇರ್ತೀವಿ. ಹೆಚ್ಚು ಹೆಚ್ಚು ಲೈಕ್ಸ್ ಮಾಡೋದ್ರಿಂದ ನನಗೆ ಸಪೋರ್ಟ್ ಹೆಚ್ಚು ಸಿಗುತ್ತೆ ಮತ್ತು ಹೆಚ್ಚು ಹೆಚ್ಚು ಶೇರ್ ಮಾಡೋದ್ರಿಂದ ನನಗೆ ಸಪೋರ್ಟ್ ಸಿಗುತ್ತೆ. ಸೊ ನೀವು ಅದು ಮಾಡ್ತೀರ ಅಂತ ಹೇಳ್ತೀನಿ. ಹಾಗೆಯೇ ಹೊಸದಾಗಿ ಯಾರಾದರೂ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೆಡ್ ಕಲರ್ ಬಟನನ್ನು ಒತ್ತಿ ಪಕ್ಕದಲ್ಲೊಂದು ಗಂಟೆ ಸಿಂಬಲ್ ಇರುತ್ತೆ, ಸೊ ಅದನ್ನು ಸಹ ಒತ್ತೋದ್ರಿಂದ ನಾನು ಮಾಡೋ ಪ್ರತಿ ವಿಡಿಯೋನೂ ನಿಮ್ಮ ಒಂದು ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಸಿಗುತ್ತೆ. ಸೊ ನೀವು ಆ ಒಂದು ವಿಡಿಯೋನ ಬೇಗನೆ ನೋಡ್ಬೋದು. So thank you, thank you so much.